ಎಲ್ರಿಗೂ ನಮಸ್ಕಾರ. ಒಂದು ಕರ್ನಾಟಕದ ಸಚಿವ ಸಂಪುಟ ವಿಸ್ತರಣೆ ಏನಿದೆ, ಒಂದು ಅವರಿಗೆ ಬಿಟ್ಟ ವಿಚಾರ ಅಂತ ಒಂದು ಅಚ್ಚರಿಕೆ ಹೇಳಿಕೆ ನೀಡಿದ್ದಾರೆ DK Shivakumar. S, ಈ ಒಂದು ಸಚಿವ ಸಂಪುಟ ಒಂದು ಬದಲಾವಣೆ ಏನಿದೆ, ಈ ವಿಚಾರ ನನಗೆ ಯಾವುದೇ ಮಾಹಿತಿ ಇಲ್ಲ, ಇದು ಪಕ್ಷ ಹಾಗೂ ಮುಖ್ಯಮಂತ್ರಿಗಳಿಗೆ ಬಿಟ್ಟ ವಿಚಾರ ಎಂದು DCM DK Shivakumar ಅವರು ಹೇಳಿದ್ದಾರೆ. ಇನ್ನು ಔತಣಕೂಟದಲ್ಲಿ ತಪ್ಪೇನಿದೆ, ಒಟ್ಟಿಗೆ ಸೇರಿ ಊಟ ಮಾಡೋದು ಒಂದು ಚರ್ಚಿಸು, ಏನು ಊಟ ಮಾಡೋದು ಅಥವಾ ಚರ್ಚೆ ಮಾಡೋದು ಅದು ಸಹಜ. ಸೊ ಹೀಗೆ ಒಂದು ಅನೇಕ ಒಂದು ಬಿಗ್ ಬಾಸ್ ಕಾರ್ಯಕ್ರಮದ ಕುರಿತು ಪ್ರತಿಕ್ರಿಯಿಸಿದ್ರು. ಓಕೆ, ಜಾಲಿವುಡ್ ಸ್ಟುಡಿಯೋಗೆ ಕೂಡ ನಿಯಮ ಪಾಲನೆ ಸೂಚನೆ ನೀಡಲಾಗಿದೆ ಅಂತ ಕೂಡ ಹೇಳ್ತಾರೆ. ಸೊ ಇಲ್ಲಿ ಒಟ್ಟಾರೆ ನೋಡೋದಾದ್ರೆ ಇಲ್ಲಿ ಒಂದು ಸಚಿವ ಸಂಪುಟ ಪುನರಾಚನೆ ವಿಚಾರ ನನಗೆ ಗೊತ್ತಿಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಇನ್ನು ಒಂದು ಸದಾಶಿವನ ಒಂದು ನಿವಾಸದ ಮಾಡಿ ಮಾಧ್ಯಮಗಳಿಗೆ ಪ್ರಶ್ನೆಗಳಿಗೆ ಉತ್ತರಿಸಿದ ಅವರು ಗುರುವಾರ ಅಂದ್ರೆ ಇವತ್ತು ಈ ಪ್ರತಿಕ್ರಿಯೆ ನೀಡ್ತಾರೆ. ಈ ವಿಚಾರದಲ್ಲಿ ನಾನು ಏನೂ ಮಾತನಾಡುವುದಿಲ್ಲ. ಸೊ ನನ್ನ ಜೊತೆ ಈ ವಿಚಾರ ಚರ್ಚೆ ಮಾಡಿದರೆ ನಾನು ನನ್ನ ಸಲಹೆ ನೀಡುತ್ತೇನೆ. ಈ ವಿಚಾರವಾಗಿ ಅನಗತ್ಯ ಚರ್ಚೆ ಮಾಡಿ ಗೊಂದಲ ಸೃಷ್ಟಿಸಬೇಡಿ ಎಂದು ನಿಮ್ಮಲ್ಲಿ ಅಂದ್ರೆ ಮಾಧ್ಯಮಕ್ಕೆ ಅವರು ಮನವಿ ಮಾಡಿ ತಿಳಿಸಿದ್ದಾರೆ. ಸೊ ಇಲ್ಲೇನಾಗ್ತಿದೆ, 15 ಸಚಿವರಿಗೆ ಗೇಟ್ ಪಾಸ್ ಅಂತ ಹೇಳ್ತಿದ್ದಾರೆ. ಯಾರು ಒಳಗೆ ಬರ್ತಾರೆ ಅಥವಾ ಯಾರು ಆಚೆ ಹೋಗ್ತಾರೆ ಅಥವಾ ಯಾರಿಲ್ಲಿ ಯಾರ ಒಂದು ಕಡೆ ಒಂದು ಪ್ರಬಲ ಒಂದು ಸಾಧಿಸ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಓಕೆನಾ? ಸೊ ಒಟ್ಟಾರೆ ಈ ಒಂದು ಬೆಳವಣಿಗೆಯಲ್ಲಿ ನೆಕ್ಸ್ಟ್ CM ಪಟ್ಟ ಯಾರಿಗೆ ಅಥವಾ ಸಚಿವರ ಸ್ಥಾನಗಳು ಚೇಂಜ್ ಆಗತ್ತಾ? ಸೊ ಈ ತರ ಒಂದು ಅನೇಕ ಒಂದು ಗೊಂದಲಗಳನ್ನ ಒಂದು ಕರ್ನಾಟಕದಲ್ಲಿ ಸೃಷ್ಟಿಯಾಗಿದೆ. ಓಕೆನಾ? ಸೊ ಒಟ್ಟಾರೆ ಇಲ್ಲಿ ಕಾದ್ ನೋಡ್ಬೇಕು ಯಾರು ಒಳಗ್ ಬರ್ತಾರೆ ಅಥವಾ ಯಾರು ಆಚೆ ಹೋಗ್ತಾರೆ ಅನ್ನೋದು. ಸೊ ಇನ್ನೊಂದೇನಂದ್ರೆ ಇಲ್ಲಿ ಪವರ್ ಶೇರಿಂಗ್ ಅಥವಾ ನವೆಂಬರ್ ಕ್ರಾಂತಿ ಅಂತ ಏನ್ ಹೇಳ್ತಿದ್ದಾರೆ, ಅಲ್ಲಿ ಕೆಲವರು ಹೇಳ್ತಿದ್ದಾರೆ ಅಲ್ಲಿ ಸಿದ್ದರಾಮಯ್ಯನವರ ಮಾತೆ ಅಂತಿಮ ಅಂತ DK Shivakumar ಕೂಡ ಅವರು ಅದನ್ನೇ ಹೇಳಿದ್ದಾರೆ. ಓಕೆನಾ? ಸೊ ಒಟ್ಟಾರೆ ಅಲ್ಲಿ ಯಾವುದೇ ಒಂದು ಕ್ರಾಂತಿ ಇಲ್ಲ ಅನ್ನೋದನ್ನ ಕೂಡ ಕೆಲವೊಂದು ಕಡೆ ಮೆನ್ಷನ್ ಮಾಡಿದ್ದಾರೆ. ಇನ್ನೊಂದು ಕೆಲವೊಂದು ಕಡೆ ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಯಾರೇ ಮಾತನಾಡಿದ್ರು ಅದು ಪಕ್ಷ ವಿರೋಧಿ ಕೆಲಸ, ಈ ಬಗ್ಗೆ ಮಾತನಾಡೋದು ಬೇಡ, ಪಕ್ಷಕ್ಕೆ ಹಾನಿ ಮಾಡದಂತೆ ಒಂದು ಉಪಮುಖ್ಯಮಂತ್ರಿ ಹಾಗೂ ಕೆಪಿಸಿಸಿ ಅಧ್ಯಕ್ಷರಾದ DK Shivakumar ಒಂದು ಸಂದೇಶ ರವಾನೆ ಮಾಡಿದ್ರು. ಈ ವಿಚಾರದಲ್ಲಿ ಚರ್ಚೆ ಮಾಡ್ತಿರೋರು ಪಕ್ಷಕ್ಕೆ ಡ್ಯಾಮೇಜ್ ಮಾಡದಂತೆ ಈ ಬಗ್ಗೆ ಮಾತಾಡಬೇಡಿ. ಸೊ ಅವರು ಇಲ್ಲಿ ಯಾವ ರೀತಿ ಅಂದ್ರೆ ಸಿದ್ದರಾಮಯ್ಯನವರ ಪರವಾಗಿಯೇ ಅವರು ಮಾತನಾಡಿದ್ದಾರೆ, ಪಕ್ಷಕ್ಕೆ ಹಾನಿ ಮಾಡಿದಂತೆ. ಅಂದ್ರೆ ಯಾರು ಅವ್ರ ಬಗ್ಗೆ ಅಥವಾ ಸಿದ್ದರಾಮಯ್ಯನವ್ರ ಕಡೆ ಆಗಿರ್ಬೋದು ಅಥವಾ ಇವ್ರ ಕಡೆ ಆಗಿರ್ಬೋದು, ಯಾರು ಪಕ್ಷನ ಅಪೋಸ್ ಮಾಡಿ ಮಾತಾಡಿದ್ರೆ ಅದು ಪಕ್ಷಕ್ಕೆ ಹಾನಿ ಮಾಡದಂತೆ ಅಂತ ಹೇಳ್ತಾರೆ. ಇನ್ನು ಅಧಿಕಾರ ಹಂಚಿಕೆ ವಿಚಾರ ಬಗ್ಗೆ ಮತ್ತೆ ಚರ್ಚೆ ಆರಂಭ ಆಗ್ತಿದೆ ಎಂದು ಕೆಪಿಸಿಸಿ ಒಂದು ಕಚೇರಿಯಲ್ಲಿ ಗಾಂಧಿ ಜಯಂತಿ ಫಂಕ್ಷನ್ ಆದಾಗಲೂ ಕೂಡ ಕೆಲವೊಂದು ಮಾಧ್ಯಮಗಳ ಜೊತೆ ಮಾತನಾಡಿ ಅವಾಗಲೂ ಅವರು ಯಾವುದೇ ಒಂದು ಅಧಿಕಾರ ಹಂಚಿಕೆ ವಿಚಾರ ಇಲ್ಲ ಅಂತ ಸ್ಪಷ್ಟಪಡಿಸ್ತಾರೆ. ಆದ್ರೆ ಇತ್ತೀಚಿನ ಮಾಧ್ಯಮಗಳಲ್ಲಿ ನೀವು ನೋಡಬೇಕು, ಯಾರು ಇನ್ ಅಂದ್ರೆ ಯಾರು ಒಳಗ್ ಬರ್ತಾರೆ ಅಥವಾ ಯಾರು ಆಚೆ ಹೋಗ್ತಾರೆ. ಸೊ ಅನೇಕ ಒಂದು ಯಾರಿಗೆಲ್ಲ ಒಂದು ಒಳ್ಳೆ ಪವರ್ ಇದೆ ಆ ಸಚಿವ ಸ್ಥಾನನ ಇಲ್ಲಿ ಕೆಲವೊಬ್ರು ಹೇಳ್ತಾ ಇದ್ದಾರೆ DK Shivakumar ಕಡೆ ಇರೋರ್ನ ಆ ಒಂದು ಸಚಿವ ಸ್ಥಾನದಿಂದ ಕೈ ಬಿಡ್ತಾ ಇದ್ದಾರೆ ಅಂತ. ಇನ್ನು ಕೆಲವರು ಹೇಳ್ತಾರೆ ಸಿದ್ದರಾಮಯ್ಯನವ್ರ ಕಡೆ ಇರೋ ಒಂದು ಸಚಿವ ಸ್ಥಾನ ಏನಿದೆ ಅಲ್ಲಿ ಕೈ ಬಿಡ್ತಾ ಇದ್ದಾರೆ ಅಂತ. ಸೊ ಎಲ್ಲಿಗೆ ಹೋಗಿ ಈ ಒಂದು ಹಂತ ತಲುಪುತ್ತೆ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕು.
ಸೊ ಹಾಗೆ ಇನ್ನೊಂದೇನಂದ್ರೆ ನವೆಂಬರ್ ಕ್ರಾಂತಿ. ಸೊ ಇಲ್ಲಿ ಯಾರು ಆಗ್ತಾರೆ ಮುಖ್ಯಮಂತ್ರಿ? ಸೊ ಇವರು ಸ್ಟಾರ್ಟಿಂಗ್ ಏನಾಗಿತ್ತು, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಅರ್ಧ ಅಂದ್ರೆ 2.5 ವರ್ಷ ಇವರು, 2.5 ವರ್ಷ ಬೇರೆಯವರು ಸಿಎಂ ಅನ್ನೋದು ಒಂದು ಅಗ್ರಿಮೆಂಟ್ ಆಗಿದೆ. ಈ ರೀತಿ ಕೂಡ ಕೆಲವೊಂದು ಮಾತುಗಳು ಕೇಳಿ ಬಂದಿತ್ತು. ಇಲ್ಲಿ ಮುಖ್ಯಮಂತ್ರಿ ಬದಲಾಗ್ತಾರಾ ಅನ್ನೋ ಮಾತುಗಳು ಕೂಡ ಕಾಂಗ್ರೆಸ್ ಒಂದು ಪಾಳ್ಯದಲ್ಲಿ ಕೇಳಿ ಬರ್ತಾ ಇದೆ. ಹೌದು, ವಿಪಕ್ಷ ನಾಯಕರು ಈ ನವೆಂಬರ್ನಲ್ಲಿ ಕ್ರಾಂತಿ ಆಗಲಿದೆ ಎಂದು ಒಂದು ಈ ಕಳೆದ 2 ತಿಂಗಳಿಂದ ಬಹಿರಂಗವಾಗಿ ಒಂದು ಹೇಳಿಕೆ ಕೊಡ್ತಾ ಇದ್ದಾರೆ. ಸೊ ತುಂಬಾ ಜನ ಈ ಹೇಳಿಕೆ ಕೊಡ್ತಾ ಇದ್ದಾರೆ. ಈ ನಡುವೆ DK Shivakumar ಬಣದ ಹಲವು ಶಾಸಕರು ಶೀಘ್ರದಲ್ಲೇ ಸಿಎಂ ಬದಲಾವಣೆ ಆಗ್ತಾರೆ ಅಂತ ಬಹಿರಂಗವಾಗಿ ಹೇಳಿಕೆ ಕೊಡ್ತಿರ್ಬೇಕಾದ್ರೆ, ಇನ್ನು ಈ DK Shivakumar ಬಣದ ನಾಯಕರ ಹೇಳಿಕೆಗೆ ಸಿದ್ದರಾಮಯ್ಯ ಬಣದ ಶಾಸಕರು ಅಥವಾ ಮುಖ್ಯಮಂತ್ರಿ ಬದಲಾವಣೆ ಇಲ್ಲ, ಮುಂದಿನ 2 ವರ್ಷಕ್ಕೂ ಸಿದ್ದರಾಮಯ್ಯನವರೇ ಸಿಎಂ ಆಗಿ ಮುಂದುವರಿತಾರೆ ಅಂತ ಆ ಬಣದವರು ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಮುಖ್ಯಮಂತ್ರಿ ವಿಚಾರವಾಗಿ ಕುಣಿಗಲ್ ಶಾಸಕರು ಆದಂತ HD Ranganath ಅವರು ಕೂಡ ಮಾತನಾಡ್ತಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ 140 ಸ್ಥಾನಗಳನ್ನ ಪಡೆದಿರುವುದು ಈ ಹಿಂದೆ ಶಿವಕುಮಾರ್ ಅನ್ನೋ ಅವರ ಶಕ್ತಿ ಇದೆ, ಶ್ರಮ ಇದೆ. ಸೊ ಅವರು ಕೂಡ ಸಿಎಂ ಆಗ್ಬೇಕು ಅನ್ನೋ ರೀತಿನೇ ಅವರು ಕೂಡ ಹೇಳ್ತಾರೆ. ಸೊ ಒಟ್ಟಿಗೆ DCM Shivakumar ಅವರು ನಮಗೆಲ್ಲ ಒಂದು ರಾಜಕೀಯ ಗುರುಗಳು, ಅವರ ಸಮಾಜ ಸೇವೆ, ಆಡಳಿತ ವೈಖರಿ, ಅಭಿವೃದ್ಧಿ ಮಾದರಿಗಳು ಹೀಗೆ ನೋಡ್ತಾ ಬಂದ್ರೆ ಅವರು ಕೂಡ ಸಿಎಂ ಆಗ್ಬೇಕು ಅನ್ನೋ ಒಂದು ಮಟ್ಟದಲ್ಲಿ ಇದ್ದಾರೆ ಅನ್ನೋ ಆ ರೀತಿ ಅನೇಕ ಶಾಸಕರು ಅಂದ್ರೆ ಈ ಬಣದ ಶಾಸಕರು ಕೂಡ ಮಾತಾಡ್ತಾ ಇದ್ದಾರೆ. ಸೊ ಒಟ್ಟಾರೆ ಕಾದು ನೋಡ್ಬೇಕು, ಯಾರು ಕರ್ನಾಟಕದ ಸಿಎಂ ಬದಲಾಗ್ತಾರಾ ಅಥವಾ ಯಾರು ಆಗ್ತಾರೆ, ಸೊ ಯಾರೆಲ್ಲ ಆ ಒಂದು ರೇಸಲ್ಲಿ ಇದ್ದಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಒಟ್ಟಾರೆ ಈ ನವೆಂಬರ್ ಕ್ರಾಂತಿ ಅಂದ್ರೆ ಏನು, ಸೊ ಯಾರಾಗ್ತಾರೆ ಅನ್ನೋದನ್ನ ಕಾದ್ ನೋಡೋಣ. ಸೊ ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದ.